ನಮಸ್ತೆ ಎಲ್ಲರಿಗೂ. ನಾಡಹಬ್ಬ ದಸರಾ ಹಾಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡಿ ದೇವಿಯು ಸರ್ವರಿಗೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ದಸರಾ ಬಂತೆಂದರೆ ನವರಾತ್ರಿಯ ವಿಶೇಷತೆಗಳು ಎಲ್ಲ ಕಡೆಗಳಲ್ಲೂ ಕೂಡ ಒಂದಲ್ಲ ಒಂದು ವಿಶೇಷ ಆಚರಣೆಯಲ್ಲಿ ತೊಡಗಿರುತ್ತೆ. ಹಾಗೆಯೇ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ಗೊಂಬೆಗಳನ್ನು ಕೂರಿಸುವುದರ ಮೂಲಕ ನಾಡಹಬ್ಬ ದಸರಾವನ್ನು ಬಿಂಬಿಸಲಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕನಸಿನ ನಾಡು ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರ. ನಮ್ಮ ನಾಡು ನಮ್ಮ ಹೆಮ್ಮೆ, ನಮ್ಮ ಪರಂಪರೆ ನಮ್ಮ ಮೈಸೂರಿನ ದಸರಾ. ನವರಾತ್ರಿ ಬಂತೆಂದರೆ ನವದುರ್ಗೆಯರ ಆಚರಣೆ ಎಂಬುದು ಎಲ್ಲರಿಗೂ ಕೂಡ ತಿಳಿದೇ ಇರುತ್ತೆ. ನವರಾತ್ರಿಯ ಪ್ರಯುಕ್ತ ವಿಶೇಷವಾಗಿ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದ ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ಪ್ರಧಾನ ಅರ್ಚಕರಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀನಿವಾಸ ಭಟ್ಟರಿಂದ ಮೈಸೂರಿನ ದಸರಾದ ಪರಂಪರೆಯನ್ನು ಗೊಂಬೆಗಳನ್ನು ಕೂರಿಸುವುದರ ಮೂಲಕ ಬಿಂಬಿಸಲಾಗಿದೆ. ನಾವು ಇಲ್ಲಿನ ದೃಶ್ಯಾವಳಿಯನ್ನು ನೋಡುತ್ತಿರುವಾಗ ನಮಗೆ ಹಲವಾರು ಚಿತ್ರಣಗಳು ನಮ್ಮ ಕಣ್ಣ ಮುಂದೆ ಬಂದು ಹೋಗುತ್ತೆ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯ ಸೊಗಡು, ಹಳ್ಳಿಯ ಜನರ ದಿನನಿತ್ಯದ ಜೀವನ ಶೈಲಿ ಹೇಗೆಲ್ಲ ಇರುತ್ತೆ ಎಂಬುದು ನಮಗೆ ಈ ಗೊಂಬೆಗಳ ಚಿತ್ರಣದಲ್ಲಿ ತುಂಬ ಮುದ್ದಾಗಿ ಕಂಡುಬರುತ್ತೆ. ಹಾಗೆಯೇ ಕುಂಭಕರ್ಣನ ನಿದ್ರಾಭಂಗಿಯಾಗಿರಬಹುದು, ಮದುವೆ ಸಮಾರಂಭಗಳು, ನಾಮಕರಣದ ಶಾಸ್ತ್ರಗಳು, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ, ಹಾಗೆಯೇ ನಮ್ಮ ನಾಡ ಹಬ್ಬ ದಸರಾದ ಮುಖ್ಯ ಅಂಗವಾದ ದರ್ಬಾರಿನ ದೃಶ್ಯಾವಳಿ, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾದ ಮೈಸೂರು ಅರಮನೆ ಹಾಗೂ ಮೈಸೂರಿನ ಸುತ್ತಮುತ್ತಲಿನ ವಾತಾವರಣವನ್ನು ಗೊಂಬೆಗಳನ್ನು ಕೂರಿಸಿ ಹೇಳ ಹೊರಟಿರುವ ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿಯ ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಭಟ್ಟರಿಗೆ ನಮ್ಮ ಅಭಿನಂದನೆಗಳು. ನವರಾತ್ರಿಯ ಪ್ರಯುಕ್ತ ವಿಶೇಷವಾಗಿ ಒಂಬತ್ತು ದಿನಗಳ ತನಕ ನಮ್ಮ ಭತ್ತದ ನಾಡು ಕೃಷ್ಣರಾಜ ನಗರದಲ್ಲಿರುವ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಈ ಗೊಂಬೆಗಳ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಶ್ರೀನಿವಾಸ ಭಟ್ಟರವರು ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇರ್ತಾರೆ. ನಾಡಹಬ್ಬ ದಸರಾವನ್ನು ಕುರಿತು ಹಾಗೂ ಈ ದೇವಸ್ಥಾನದ ಕೆಲವೊಂದು ಮಾಹಿತಿಗಳನ್ನು ನಾವು ಶ್ರೀನಿವಾಸ ಭಟ್ಟರಿಂದ ಕೇಳಿ ತಿಳಿದುಕೊಳ್ಳೋಣ. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಹಾಗೆ ಈ ಗೊಂಬೆ ಅಲಂಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನನ್ನ ಹೆಸರು ಶ್ರೀನಿವಾಸ್ ಭಟ್ರು ಅಂತ ಹೇಳಿ. ಇದು ಕೆ ಆರ್ ನಗರದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಚುಂಚನಕಟ್ಟೆ ಶ್ರೀರಾಮದೇವರ ಉತ್ಸವ ಸನ್ನಿಧಿ ಅಂತ ಕೂಡ ಇದನ್ನು ಕರೀತಾರೆ. ಇಲ್ಲಿ ನಾವು ಕಳೆದ ಹದಿನೈದು ವರ್ಷಗಳಿಂದ ನಾನು ಅರ್ಚನಾ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಈ ಹದಿನೈದು ವರ್ಷದಲ್ಲಿ ನಾನು ಪ್ರಥಮವಾಗಿ ಇಲ್ಲಿಗೆ ಬಂದಾಗ ನವರಾತ್ರಿ ಸಂದರ್ಭದಲ್ಲಿ ಒಂಬತ್ತು ದಿವಸಗಳ ಕಾಲ ನವರಾತ್ರಿ ಗೊಂಬೆ ಉತ್ಸವವನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ವಿ. ಅದರಂತೆ ನಾವು ಪ್ರತಿ ವರ್ಷವೂ ಕೂಡ ಕುಂಭಕೋಣಂ, ಶ್ರೀರಂಗಂ, ಸ್ವಾಮಿಮಲೈ, ಶ್ರೀವಲ್ಲಿಪುತ್ತೂರು ಈ ಥರ ಒಂದೊಂದು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಹೋದಾಗ ಅಲ್ಲಿಂದ ಗೊಂಬೆಗಳನ್ನ ತರ್ತಕ್ಕಂಥದ್ದು ಮತ್ತು ಆ ಗೊಂಬೆಗಳನ್ನು ಇಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಳ್ತಾ ಬಂದಿದ್ದೇವೆ. ವಿಶೇಷವಾಗಿ ನಾವು ಒಂದೊಂದು ವರ್ಷ, ಈ ವರ್ಷ ಇಟ್ಟಂತಹ ಗೊಂಬೆನ ಮುಂದಿನ ವರ್ಷಕ್ಕೆ ಚೇಂಜ್ ಮಾಡ್ತಾ ಹೋಗ್ತೇವೆ. ಆ ಥರ ವಿಶೇಷವಾಗಿ ಈ ವರ್ಷ ಮೈಸೂರು ದಸರಾ ಅರಮನೆ ಹೇಗಿರುತ್ತೆ, ಆಮೇಲೆ ಗಜಬಾಗಿಲು ಅಂದರೆ ನಮ್ಮ ಬಾಗಿಲು ದೇವರು ಹೇಗೆ ದೇವರ ಉತ್ಸವ ಮೂರ್ತಿಗಳು I mean ಅಂಬಾರಿ ಹೇಗೆ ಬರುತ್ತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ನಾವು ಮಾಡಿದ್ವಿ. ವಿಶೇಷವಾಗಿ ನಮಗೆ ಒಂದು ಈ ಒಂದೆಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ತಾಳ್ಮೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆಂದರೆ ಇದನ್ನು ಜೋಡಿಸ್ಬೇಕಾದ್ರೆ ಒಂದೊಂದು ಪೀಸ್ ಪೀಸೇ ಎತ್ಕೊಂಡ್ಬಂದು ಜೋಡಿಸ್ಬೇಕಾಗುತ್ತೆ. ವಿಶೇಷವಾಗಿರ್ತಕ್ಕಂಥ ನಾವು ಹದಿನೈದು ದಿವಸ ಮುಂಚಿನಿಂದ ಇದನ್ನ ಈ ಕಾರ್ಯಕ್ರಮವನ್ನು ರೆಡಿ ಮಾಡೋದಕ್ಕೋಸ್ಕರನೇ ಪಿತೃಪಕ್ಷ ಹುಟ್ಟಿದಾಗೇ ಈ ಗೊಂಬೆಯನ್ನು ಜೋಡಿಸೋದಕ್ಕೆ ಶುರು ಮಾಡ್ತೇವೆ. ವಿಶೇಷವಾಗಿ ಇರ್ತಕ್ಕಂಥದ್ದು ಮೈಸೂರಿನ ಸರ್ಕಲ್ ಆಗ್ಬೋದು, ದೊಡ್ಡ ಗಡಿಯಾರ ಆಗ್ಬೋದು, ಆಮೇಲೆ ಝೂ ಆಗ್ಬೋದು, ಅರಮನೆ ಹಿಂಭಾಗದಲ್ಲಿರ್ತಕ್ಕಂಥ ನವದುರ್ಗೆಯರಾಗ್ಬೋದು, ದಶಾವತಾರ ಆಗ್ಬೋದು, ಇವನ್ನ ಒಂದೊಂದು ವಿಶೇಷ ವಿಶೇಷವಾಗಿರ್ತಕ್ಕಂಥ ಗೊಂಬೆಗಳನ್ನು ತಂದು ನಾವು ಇಲ್ಲಿ ವಿಶೇಷವಾಗಿ ಇಟ್ಕೊಂಡಿದ್ದೇವೆ. ಒಂಬತ್ತು ದಿನಗಳ ಕಾಲ ಪ್ರಾತಃ ಕಾಲದಲ್ಲಿ ಸ್ವಾಮಿಯವರು ಶ್ರೀ ಚುಂಚಾರಣ್ಯ ಕ್ಷೇತ್ರಾಧಿನಾಯಕರಾಗಿರ್ತಕ್ಕಂಥ ರಾಮದೇವರ ಉತ್ಸವ ಹೋಗುತ್ತೆ. ಅಲ್ಲಿಂದ ಉತ್ಸವದಿಂದ ಬಂದಂಥ ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಸಾಯಂಕಾಲದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಆಗುತ್ತೆ. ಪಾರಾಯಣ ಆದ ನಂತರ ಸಂಕಲ್ಪ, ಸೇವಾ ಸಂಕಲ್ಪ ಆಗುತ್ತೆ. ಅದಾದ ನಂತರ ಸ್ವಾಮಿಯವರ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ ಇದೆಲ್ಲ ನಡ್ಕೊಳ್ತಾ ಬಂದಿರತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಕರ್ನಾಟಕ ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರ್ತಕ್ಕಂಥ ಹಿಂದೂ ದೇವಾಲಯ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರಾಗ್ಬೋದು, ಇವರೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ಈ ಒಂದು ಉತ್ತಮ ಕಾರ್ಯವನ್ನು ನಾವು ಮಾಡೋದಕ್ಕೆ ಬಹಳ ಆಸೆಯಿಂದ ಮಾಡ್ತಾ ಇದ್ದೇವೆ. ಅಧಿಕಾರಿಗಳೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದು ನಿಮಗೆ ಒಂದು ನಿದರ್ಶನ ಆಗ್ಬೋದು. ಯಾಕೆಂದರೆ ಇಷ್ಟೆಲ್ಲ ಒಂದು ವಸ್ತುವನ್ನು ತೆಗೆದುಕೊಂಡು ಬಂದು ಇಟ್ಟು ಮಾಡಬೇಕಾದ್ರೆ ಇವೆಲ್ಲ ಯಾಕೆ ಅಂತಕ್ಕಂಥ ಒಂದು ಭಾವನೆ ಇಲ್ಲದೆ ಇದನ್ನು ಮಾಡಿ ಅಂತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸಲಹೆಯನ್ನು ಕೊಟ್ಟು ಮಾಡಿಸ್ತಾ ಇದ್ದಾರೆ. ಆ ಭಗವಂತನು ಈ ಒಂದು ದೇವರ ದರ್ಶನವನ್ನು ಮಾಡ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಮತ್ತು ಲೋಕ ಸಮಸ್ತ ಸುಖಿನೋ, ಲೋಕವೆಲ್ಲವೂ ಕೂಡ ಸಸ್ಯ ಶ್ಯಾಮಲವಾಗಿ ಮತ್ತು ಹಸಿರಿನಿಂದ ಕೂಡಿರ್ತಕ್ಕಂತಹದ್ದಾಗಲಿ ಅಂತೇಳಿ ಈ ಸಂದರ್ಭ ನಾನು ಹೇಳ್ತೀನಿ. ಅರಮನೆ, ಕೆ ಆರ್ ಸರ್ಕಲ್ಲು, ಆ ಕಡೆ ದೊಡ್ಡ ಗಡಿಯಾರ, ಆ ಕಡೆ ನೋಡಿದ್ರೆ ಪಾರೋಳ್ಗೆಲ್ಲ ಊಟ ಹಾಕ್ತಾರಲ್ಲ, ಕಾಳು ಹಾಕ್ತಾರಲ್ಲ, ಆ ಬಾಗ್ಲದು ಆಂಜನೇಯನ ದೇವಸ್ಥಾನದ ಬಾಗಿಲು.